Koo Koo TV.
ಹಸಿರು ಹಸಿರಾಗಿರುವ ಪರಿಸರ, ನದಿ, ಕೆರೆಗಳು, ಪಕ್ಷಿಗಳ ಚಿಲಿಪಿಲಿ, ಹೀಗೆ ಪರಿಸರದ ಸೌಂದರ್ಯದಲ್ಲಿ ತೇಜ್ಪುರ್ ಊರಿತ್ತು. ಆ ಊರಿನ ಪ್ರಧಾನ್ ಸಂಪತ್ ಅವರಾಗಿದ್ರು. ಸಂಪತ್ ಅವರು ಗೌರವದ ನಿಯತ್ತಿನ ಒಬ್ಬ ವ್ಯಕ್ತಿಯಾಗಿದ್ರು ಮತ್ತೆ ಕಾಳಜಿಯಿಂದ ತಮ್ಮೂರನ್ನ ನೋಡ್ಕೊಳ್ತಾ ಇದ್ರು. ಊರಿನ ಪಂಚಾಯಿತಿ ಕಟ್ಟೆಯಲ್ಲಿ ಊರಿನ ಎಲ್ಲ ಜನರು ಸೇರಿ ಒಂದು ಪುರಸ್ಕಾರದ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇತ್ತು.
ತುಂಬಾ ಖುಷಿಯಾದ ವಿಷಯ. ಪ್ರತಿ ವರ್ಷದ ಹಾಗೇನೆ ಈ ವರ್ಷ ಕೂಡ ನಮ್ಮೂರಿಗೆ ಆದರ್ಶ ಊರು ಅಂತ ಪುರಸ್ಕಾರ ಸಿಕ್ಕಿದೆ. ಈ ಪುರಸ್ಕಾರ ಸಾಬೀತ್ ಮಾಡುತ್ತೆ ನಮ್ಮ ಊರಲ್ಲಿ ಅಭಿವೃದ್ಧಿ ಜೊತೆ ಜೊತೆಗೇನೆ ಸುಖ ಶಾಂತಿ ಕೂಡ ಇದೆ. ನಾನು ನಿಮ್ಗೆಲ್ಲ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವೆಲ್ಲರೂ ಸೇರ್ಕೊಂಡು ಹೀಗೆ ಒಗ್ಗಟ್ಟಿಂದ ಖುಷಿಯಾಗಿರಿ. ಆದ್ರೆ ಸಂಪತ್ ಅವರೇ, ಅಭಿವೃದ್ಧಿ ಮತ್ತೆ ಸುಖ ಶಾಂತಿ ಹಾಗಿರ್ಲಿ, ಆದ್ರೆ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಅದಕ್ಕೇನ್ ಮಾಡೋದು? ಅದಕ್ಕೆ ನಿಮ್ಮ ಹತ್ರ ಏನಾದ್ರೂ ಪರಿಹಾರ ಇದೆಯಾ? ಪ್ರತಿ ವರ್ಷ ಚಳಿಗಾಲ ಇರುತ್ತೆ, ಮತ್ತೆ ನಾವು ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಎಲ್ರಿಗೂ ಕಂಬಳಿ ಹಂಚ್ತೀವಿ. ಆದ್ರಿಂದ ಜನ ಚಳಿಯಿಂದ ಮುಕ್ತರಾಗ್ತಾರೆ.
ಇವನು ಸಂಪತ್ ಅವರ ಮಗ ಸೂರಜ್ ಅಂತ. ಇವನು ಕೂಡ ತನ್ನ ತಂದೆ ಅಂತೆ ಒಬ್ಬ ಗೌರವದ ನಿಯತ್ತಿನ ವ್ಯಕ್ತಿಯಾಗಿದ್ರು ಮತ್ತೆ ಊರಿನ ಒಳಿತಿಗಾಗಿ ಯೋಚನೆ ಮಾಡ್ತಿದ್ದ.
ಆದ್ರೆ ಈ ವರ್ಷ ನಮಗ್ ಗೊತ್ತಾಗಿದೆ, ಪ್ರತಿ ವರ್ಷಕ್ಕಿಂತ ಹೆಚ್ಚು ಚಳಿ ಈ ವರ್ಷ ಆಗುತ್ತಂತೆ. ನೀವು ಚಿಂತೆ ಮಾಡಕ್ ಹೋಗ್ಬೇಡಿ, ನಾವಿದ್ನ ಬಗೆಹರಿಸಕ್ಕೆ ಪೂರ್ತಿ ಪ್ರಯತ್ನ ಪಡ್ತೀವಿ.
ರಾಮದಾಸ್ ಮಾತು ನಿಜ ಆಯ್ತು. ಈ ಸಾರಿ ಊರಲ್ಲಿ ತುಂಬಾನೇ ಚಳಿ ಶುರು ಆಯ್ತು. ಸಂಪತ್ ಮತ್ತೆ ಸೂರಜ್ ಸೇರಿ ಊರಿನ ಜನರಿಗೆ ಕಂಬಳಿಯನ್ನ ಹಂಚ್ತಾರೆ. ಆದ್ರೆ ಆ ಕಂಬಳಿಗಳು ಜನರಿಗೆ ಸಾಕಾಗಲ್ಲ.
ಅಯ್ಯೋ, ಈ ಸಲ ಚಳಿ ಹೆಂಗಿದೆ ಅಂದ್ರೆ 2-3 ಕಂಬಳಿ ಹಾಕೊಂಡ್ರು ಸಾಕಾಗ್ತಿಲ್ಲ ಕಣೋ. ಓ ಕಣೋ, ಈ ವರ್ಷ ಸಂಪತ್ ರಾಮ್ ಅವರು ಎಷ್ಟೆಲ್ಲ ಕಂಬಳಿ ಹಂಚಿದ್ರು ಅದು ಸಾಕಾಗ್ತಾನೆ ಇಲ್ಲ, ಕಡಿಮೆ ಆಗ್ತಾನೆ ಇದೆ. ಇವಾಗ ಏನ್ ಮಾಡೋದು? ಈ ಚಳಿ ಕಡಿಮೆ ಆಗ್ತಾನೆ ಇಲ್ವಲ್ಲ. ಚಳಿ ಇದೆ ಅಂತ ಕೆಲ್ಸಕ್ಕೆ ಹೋಗದೆ ಮನೇಲೇ ಇದ್ರೆ ಹಸಿವಿನಿಂದ ಸತ್ತೋಗ್ತೀವಿ. ಅಲ್ಲ, ನಾವ್ ಏನ್ ತಾನೇ ಮಾಡೋದು? ನನಗನ್ನಿಸ್ತಾ ಇದೆ ನಾವು ದನ್ಸುಕ್ ಅವ್ರ ಅಂಗಡಿಗೆ ಹೋಗ್ಬೇಕು ಅಂತ. ಆದ್ರೆ ಅವನ ಹತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ತಾನೆ, ಏನ್ ಮಾಡೋದು? ಮತ್ತೆ ಬೇರೆ ದಾರಿ ಇದ್ರೆ ಹೇಳಪ್ಪ ನನಗೆ.
ಇದರಿಂದಾಗಿ ಊರಿನ ಜನ ಎಲ್ಲ ಧನ್ಸುಖ್ ಲಾಲ್ ಅಂಗಡಿ ಮುಂದೆ ಬಂದು ನಿಂತ್ಕೊಂಡ್ರು. ಅದು ಕಂಬಳಿಯ ಅಂಗಡಿಯಾಗಿತ್ತು.
ನೋಡ್ರಪ್ಪ, ಈ ಕಂಬಳಿ ಬಂದು 5,000 ರೂಪಾಯಿ. ಇದ್ರ ಕ್ವಾಲಿಟಿ ನೋಡಿ, ತುಂಬಾ ಚೆನ್ನಾಗಿದೆ. ತಗೊಳ್ಳದಿದ್ರೆ ತಗೊಳ್ಳಿ, ಇಲ್ಲ ಸುಮ್ನೆ ಹೋಗ್ತಾ ಇರಿ. ನಿಮ್ಮ ಮುಖ್ಯಸ್ಥನ್ ಕಂಬಳಿ ತರ ಅಲ್ಲ ನಂದು. ಅವ್ರ ಬೆಡ್ಶೀಟ್ ಕ್ವಾಲಿಟಿ ನೋಡ್ರೆ ಗೊತ್ತಾಗುತ್ತೆ ಅದು ಎಂಥದ್ದು ಅಂತ. ವ್ಯತ್ಯಾಸ ಇರೋದು ನಿಮ್ಮ ಮತ್ತೆ ಅವರ ವ್ಯಕ್ತಿತ್ವದಲ್ಲಿ. ಅವ್ರು ಕೊಟ್ಟಿರೋ ಕಂಬಳಿ ತುಂಬಾ ಚೆನ್ನಾಗೇ ಇದೆ. ಮತ್ ನೀವು ಯಾವ ಕಂಬಳಿನ 5,000 ರೂಪಾಯಿಗೆ ಮಾರ್ತಾ ಇದ್ದೀರೋ ಅದ್ರ ಬೆಲೆ 2,000 ರೂಪಾಯಿಗಿಂತ ಜಾಸ್ತಿ ಇಲ್ಲ. ಊರಲ್ಲಿ ಇಷ್ಟೊಂದು ಚಳಿ ಇದೆ, ಮತ್ ನೀವು ಲಾಭ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯೋ, ಬಡವರನ್ನ ಬಿಟ್ಟಾಕಿ ಶ್ರೀಮಂತರು ಕೂಡ ಈ ಕಂಬಳಿನ ಖರೀದಿ ಮಾಡಕ್ಕೆ ಯೋಚನೆ ಮಾಡ್ತಾರೆ.
ನೀವು ಕೂಡ ಇದೇ ಊರಿನವರು ತಾನೇ? ಈ ಊರಿನ ಬಗ್ಗೆ ನಿಮ್ಗೆ ಒಂಚೂರು ಕಾಳಜಿ ಇಲ್ವಾ? ನಾನು ಊರಿನ ಬಗ್ಗೆ ಕಾಳಜಿ ವಹಿಸ್ತೀನಿ ಕಣಪ್ಪ, ಅದಕ್ಕೆ ರೇಟು ಕಡಿಮೆ ಹೇಳ್ತಾ ಇರೋದು. ಇಲ್ಲಾಂದ್ರೆ ಸಿಟಿಗೆ ಹೋಗಿ ಕೇಳಿ ರೇಟ್ ಎಷ್ಟಿದೆ ಅಂತ. ಈ ಕ್ವಾಲಿಟಿ ಕಂಬಳಿ ನಿಮ್ಗೆ 7,000 ರೂಪಾಯಿಂದ 8,000 ರೂಪಾಯಿ ಕಡಿಮೆ ಸಿಗಲ್ಲ.
ಊರಿನ ಕಾಳಜಿ ಸಂಪತ್ ಮತ್ತೆ ಸೂರಜ್ಗೆ ಇತ್ತು. ಅವರು ಮನೇಲಿ ಕುತ್ಕೊಂಡು ಆ ವಿಷಯವಾಗಿ ಚರ್ಚೆ ಮಾಡ್ತಾ ಇರ್ತಾರೆ.
ಅಪ್ಪಾಜಿ, ಈ ಸಲ ಚಳಿ ಅಂತೂ ಊರಲ್ಲಿ ಜನರು ಪ್ರಾಣ ತೆಗಿತಾ ಇದೆ. ಹಾ, ಕೇಳಿದೀನಿ ನಿನ್ನೆ ಮಂಗಳೂರಪ್ಪ ಚಳಿಯಿಂದ ಸತ್ತೋದ್ರಂತೆ. ಕೇಳಿ ತುಂಬಾನೇ ಬೇಜಾರಾಯ್ತು. ಒಂದ್ ವೇಳೆ ಹೀಗೆ ಆಗ್ತಾ ಇದ್ರೆ ಊರಲ್ಲಿ ಒಂದು ಪರಿವಾರ ಕೂಡ ಜೀವಂತವಾಗಿರಲ್ಲ. ಧನ್ಸುಖ್ ಲಾಲು ತನ್ನ ಲಾಭದ ಬಗ್ಗೆ ಯೋಚನೆ ಮಾಡದೆ ಸ್ವಲ್ಪ ಊರಿನವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಎಲ್ಲ ಸಮಸ್ಯೆನೂ ದೂರ ಆಗುತ್ತೆ. ಅವನ್ ರೇಟ್ನ ಅಷ್ಟೊಂದು ಹೇಳಿದ್ರೆ ಜನ ಹೇಗ್ ತಾನೇ ಖರೀದಿ ಮಾಡ್ತಾರೆ? ನನಗನ್ಸುತ್ತೆ ನಾನು ಧನ್ಸುಖ್ ಲಾಲ್ ಹತ್ರ ಹೋಗಿ ಮಾತಾಡ್ಬೇಕು ಅಂತ.
ಸಂಪತ್ ಲಾಲ್ ಅವರು ಧನ್ಸುಖ್ ಮನೆಗೆ ಹೋಗ್ತಾರೆ. ಅಲ್ಲಿ ಕೂಡ ಅವ್ರಿಗೆ ಅದೇ ಉತ್ತರ ಸಿಕ್ತು. ಅವ್ರು ಏನ್ ಅನ್ಕೊಂಡಿದ್ರೋ ಅದೇ ಉತ್ತರ.
ಧನ್ಸುಖ್ ಲಾಲ್, ಸ್ವಲ್ಪ ನನ್ನ ಮಾತನ್ನ ಕೇಳು. ನೀನು ಊರ್ನವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. 500 ರೂಪಾಯಿ ಕೂಡ ಖರ್ಚು ಮಾಡೋಕ್ಕಾಗದಿರೋ ಜನರ ಹತ್ರ ಅಲ್ಲ, ಅವ್ರುಗಳು 5,000 ರೂಪಾಯಿ ಕೊಟ್ಟು ಕಂಬಳಿನ ಹೇಗೆ ಖರೀದಿ ಮಾಡ್ತಾರೆ ಹೇಳು? ನೀವ್ ಹೇಳ್ತಾ ಇರೋದು ನಾನು ಕಡಿಮೆ ಬೆಲೆಗೆ ಕಂಬಳಿ ಮಾರಬೇಕು ಅಂತಾನ? ಅಯ್ಯೋ, ನಾನು ದುಡ್ಕೊಳಕ್ಕಾಗೋದು ಇದೇ ಸೀಸನ್ನಲ್ಲಿ. ನಾನು ಈ ಸೀಸನಲ್ಲಿ ಮಾಡ್ಕೊಳ್ದೆ ಮತ್ತೆ ಯಾವ ಸೀಸನಲ್ಲಿ ಮಾಡ್ಕೊಳ್ಳಿ ದುಡ್ಡನ್ನ? ನಾನು ಕಡಿಮೆ ಬೆಲೆಗೆ ಕಂಬಳಿ ಮಾರಲ್ಲ, ಇದೇ ಫೈನಲ್ ಡಿಸಿಷನು.
ಸಂಪತ್ ರಾಮ್ ಮತ್ತೆ ಸೂರಜ್ ತಮ್ಮ ಮನೇಲಿ ಕೂತ್ಕೊಂಡಿದ್ರು. ಊರಿನ ಜನರನ್ನ ಈ ಸಮಸ್ಯೆಯಿಂದ ಹೇಗ್ ಪಾರ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರು. ಸಂಪತ್ ಅವರು ದುಃಖದಿಂದ ಹೇಳಿದ್ರು,
ಈ ಊರಿನಲ್ಲಿ ಇದುವರೆಗೂ ಎಷ್ಟೆಲ್ಲ ಸಮಸ್ಯೆ ಬಂದಿದೆಯೋ ಅದನ್ನೆಲ್ಲ ನಾವು ಬಗೆಹರಿಸಿದೀವಿ. ಅಪ್ಪಾಜಿ, ನೀವು ಚಿಂತೆ ಮಾಡಬೇಡಿ, ಏನಾದರೂ ಒಂದು ದಾರಿ ಮಾಡೋಣ. ನಾನು ಯಾವಾಗಿನ ಮುಖ್ಯಸ್ಥ ಆಗಿದ್ದೀನೋ ಈ ಊರ್ನ ಮಗು ಥರ ಕಾಪಾಡ್ಕೊಂಡು ಬಂದಿದ್ದೀನಿ. ಪ್ರತಿ ಸಮಸ್ಯೆಗೂ ಉಪಾಯ ಹುಡುಕಿದ್ದೆ, ಆದ್ರೆ ಈ ಸಮಸ್ಯೆಗೆ ಉಪಾಯ ಸಿಗ್ತಾನೆ ಇಲ್ಲ ನನಗೆ. ನನಗೆ ಈ ಸಮಯದಲ್ಲಿ ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ತನ್ನ ತಂದೆ ಸ್ಥಿತಿ ನೋಡಿ ಸೂರಜ್ ಕೂಡ ತುಂಬಾನೇ ದುಃಖ ಆಗ್ತಾನೆ. ಯಾವಾಗಿಂದ ಸಂಪತ್ ಅವರು ಊರಿನ ಪ್ರಧಾನರಾಗಿದ್ರೋ ಊರಿನ ಜನರನ್ನ ತನ್ನ ಮಕ್ಕಳಂತೆ ನೋಡ್ಕೊಳ್ತಾ ಇದ್ರು. ತನ್ನ ಕುಟುಂಬಕ್ಕಿಂತ ಮೊದ್ಲೇ ಊರಿನ ಜನರನ್ನ ಕಾಳಜಿಯಿಂದ ನೋಡ್ಕೊಳ್ತಾ ಇದ್ರು. ಈ ಸಾರಿ ಈ ಚಳಿಯ ಸಮಸ್ಯೆ ಸಂಪತ್ ಅವ್ರಿಗೆ ತುಂಬಾನೇ ಕಾಡ್ತಾ ಇತ್ತು. ತನ್ನ ತಂದೆ ಹಾಗೆ ಸೂರಜ್ ಕೂಡ ಊರನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದ. ಅವನ್ಗೂ ಕೂಡ ಈ ಸಮಸ್ಯೆಯನ್ನ ಹೇಗ್ ಪರಿಹರಿಸ್ಬೇಕು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಇದರಿಂದಾಗಿ ಅವನು ನದಿ ಹತ್ರ ಸುತ್ತಾಡೋಕ್ಕೆ ಹೋಗ್ತಾನೆ.
ಅಯ್ಯೋ ಅಣ್ಣ, ಕೇಳಿ, ನಮ್ ಬಾಲು ಆ ಬಿಲದೊಳಗಡೆ ಬಿದ್ದ್ಬಿಟ್ಟಿದೆ. ದಯವಿಟ್ಟು ನೀವು ನಮ್ಗೆ ಆ ಬಾಲ್ನ ಎತ್ಕೊಡ್ತೀರಾ ಅಣ್ಣ? ಎಲ್ಲಿ ಹೋಗಿದೆ ನಿನ್ ಬಾಲು? ಅಲ್ಲಿ ನೋಡಿ, ಅಲ್ಲಿ ಆ ಹುತ್ತದೊಳಗಡೆ ಹೋಗಿದೆ. ನಿಮ್ಗಳಿಗೆ ಆಡಕ್ಕೆ ಇದೇ ಜಾಗ ಸಿಕ್ಕಿದ್ದ? ಮೈದಾನಕ್ಕೆ ಹೋಗಿ ನಿಮ್ಗೆಲ್ಲ ಆಡಕ್ಕಾಗಲ್ವಾ? ಇಲ್ಲಿ ಹುತ್ತ ಇದೆ, ಹುತ್ತದಲ್ಲಿ ಹೇಳಕ್ಕಾಗಲ್ಲ ಏನಿರುತ್ತೆ ಅಂತ. ಹಾವು ಕಚ್ಚಿದ್ರೆ ಏನ್ ಮಾಡ್ತೀರಾ? ಅಣ್ಣ ಪ್ಲೀಸ್ ಬಾಲ್ನ ತೆಕ್ಕೊಡಿ, ನಾವು ಈ ಕೂಡಲೇ ಮೈದಾನಕ್ಕೆ ಹೋಗಿ ಆಡ್ಕೋತೀವಿ. ಪ್ಲೀಸ್ ಬಾಲ್ನ ತೆಕ್ಕೊಡಿ ಅಣ್ಣ.
ಹಾವನ್ನ ನೋಡಿ ಎಲ್ರೂ ಹೆದರ್ಕೊಳ್ತಾರೆ. ಆದ್ರೆ ಹಾವು ಮಾತಾಡ್ತಿರೋದನ್ನ ನೋಡಿ ಸೂರಜ್ಗೆ ಆಶ್ಚರ್ಯ ಆಗುತ್ತೆ.
ಹೆದರಬೇಡಿ, ನನಗೆ ಗೊತ್ತಿದೆ ನೀವು ನನ್ನ ನೋಡಿ ಹೆದರ್ಕೊಂಡಿದ್ದೀರಾ ಅಂತ. ನಾನೊಬ್ಬ ಮಾತಾಡುವಂತ ನಾಗ. ಹುತ್ತದೊಳಗೆ ಯಾರು ಕೈ ಹಾಕಿದ್ದು?
ಸೂರಜ್ ಹೆದರ್ಕೊಂಡು ಹೇಳ್ತಾನೆ,
ಅದು ಅದು ನಾನು. ನನಗೆ ತುಂಬಾ ಖುಷಿಯಾಗಿದೆ, ನೀನ್ ನಮಗೆ ಸಹಾಯ ಮಾಡಿದೀಯಾ. ನನಗೆ ಒಂದು ಗಾಯ ಆಗಿತ್ತು. ಆ ಗಾಯ ಆದ ಕಾರಣದಿಂದ ನನಗೆ ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ, ಒಂದು ಜಾಗದಲ್ಲೇ ಕೂತ್ಕೊಂಡಿರಕ್ಕಾಗ್ತಾ ಇರ್ಲಿಲ್ಲ. ನೀನ್ ಮುಟ್ಟಿದ ಕಾರಣದಿಂದ ನನ್ನ ಗಾಯ ಒಡೆದೋಯ್ತು. ಈಗ ನನಗೆ ಸಮಾಧಾನ ಅನಿಸ್ತಿದೆ. ನಿನ್ನ ಕಾರಣದಿಂದಾಗಿ ನನಗೆ ಆ ನೋವಿಂದ ಮುಕ್ತಿ ಸಿಕ್ಕಿದೆ. ಹೇಳು, ನಾನು ನಿನಗೋಸ್ಕರ ಏನ್ ಮಾಡ್ಬೋದು? ನನಗೆ ತುಂಬಾನೇ ಖುಷಿಯಾಗಿದೆ ನನ್ನಿಂದ ನಿಮಗೆ ಸಹಾಯ ಆಗಿದೆ ಅಂತ. ನಾಗದೇವ, ನೀವೇನೋ ನೋವಿಂದ ಮುಕ್ತರಾಗಿದ್ದೀರಾ. ನೋವೇನು ಅಂತ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾನು ಕೂಡ ಒಂದು ನೋವಿಂದ ಒದ್ದಾಡ್ತಾ ಇದ್ದೀನಿ. ಅದಕ್ಕೆ ನನಗೆ ಉಪಾಯನೇ ಸಿಗ್ತಾ ಇಲ್ಲ. ಹೇಳು, ನಾನು ನಿನ್ನ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಹುಡ್ಕೊಡ್ತೀನಿ. ಹೇಳು, ನಿನಗೇನು ಬೇಕು? ಅದು ನಮ್ಮ ಊರಿನ ಹೆಸರು ತೇಜ್ಪುರ್ ಅಂತ. ವಿಷಯ ಏನು ಅಂದರೆ, ಈ ವರ್ಷ ಊರಲ್ಲಿ ತುಂಬಾನೇ ಚಳಿ ಇದೆ. ಅದರಿಂದ ಜನರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಜನ ಸತ್ತೋಗ್ತಾ ಇದ್ದಾರೆ. ನೀವು ನಮಗೋಸ್ಕರ ಏನಾದರೂ ಮಾಡಿದ್ರೆ ನಾನು ನಿಮಗೆ ಆಭಾರಿಯಾಗಿರ್ತೀನಿ. ಆಭಾರಿಯಾಗಿರೋದು ನಾನ್ ನಿನಗೆ. ಈ ಸಮಸ್ಯೆಯಿಂದ ನಿನ್ನ ನಾನ್ ದೂರ ಮಾಡ್ತೀನಿ.
ಮತ್ತಿನ್ನೇನು, ಒಂದೇ ಕ್ಷಣದಲ್ಲಿ ಸೂರಜ್ ಮತ್ತೆ ಮಕ್ಕಳ ಮುಂದೆ ತಂದೂರ್ ಪ್ರತ್ಯಕ್ಷ ಆಗುತ್ತೆ. ಸೂರಜ್ ಕೈಯಲ್ಲಿ ಒಂದು ಮ್ಯಾಜಿಕ್ ಮ್ಯಾಚಿಸ್ ಪ್ರತ್ಯಕ್ಷ ಆಗುತ್ತೆ.
ಇದು ಒಂದು ತಂದೂರು. ನಿನ್ನ ಕೈಯಲ್ಲಿ ಏನ್ ಮ್ಯಾಚ್ ಬಾಕ್ಸ್ ಇದೆಯೋ ಕೇವಲ ಅದರಿಂದ ಮಾತ್ರ ಈ ತಂದೂರಿಗೆ ಬೆಂಕಿ ಹಾಕ್ಬೋದು. ಇದರ ಬಿಸಿಯ ಶಾಖದಿಂದ ನಿಮ್ಮ ಊರಲ್ಲಿ ಎಂತ ಬಿಸಿ ಶಾಖ ಬರುತ್ತೆ ಅಂದ್ರೆ ಕಂಬಳಿಯ ಅವಶ್ಯಕತೆನೇ ಇರಲ್ಲ ನಿಮ್ಗೆ. ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ. ವಾ, ಎಷ್ಟೊಂದ್ ದೊಡ್ಡ ತಂದೂರು! ಇನ್ಮುಂದೆ ತುಂಬಾ ಮಜಾ ಬರುತ್ತೆ. ಇದರಲ್ಲಿ ಇಡೀ ಊರ್ನವ್ರಿಗೆ ರೋಟಿ ಮಾಡ್ಬೋದು.
ತಂದೂರ್ಗೆ ಒಲೆ ಹಚ್ಚಿದ್ಮೇಲೆ ಊರಲ್ಲೆಲ್ಲ ಎಷ್ಟೊಂದು ಸಂತೋಷ ಹಬ್ತಂದ್ರೆ ಊರಲ್ಲಿರೋ ಚಳಿ ಎಲ್ಲ ಮಾಯವಾಗ್ಬಿಡ್ತು. ಊರಿನ ಜನರೆಲ್ಲ ಸೂರಜ್ಗೆ ಹೊಗಳಕ್ಕೆ ಶುರು ಮಾಡಿದ್ರು. ಸೂರಜಿಂದ ಊರಲ್ಲಿ ಸುಖ ಶಾಂತಿ ನೆಮ್ಮದಿ ಕಂಡ್ಬಂತು.
ವಾ ಸೂರಜಣ್ಣ, ಈ ತಂದೂರಿಂದ ಎಂತ ಬಿಸಿಯ ಶಾಖ ಬರ್ತಾ ಇದೆ ಅಂದ್ರೆ ಊರಲ್ಲಿ ಯಾರಿಗೂ ಶಕೆನೇ ಆಗ್ತಾ ಇಲ್ಲ. ಈ ತಂದೂರಂತೂ ತುಂಬಾ ಚಮತ್ಕಾರಿನೇ. ಇನ್ನು ಒಳ್ಳೆ ವಿಷಯ ಏನು ಅಂದ್ರೆ, ಇದು ಸೂರಜ್ ಅಣ್ಣನ ಹತ್ರ ಇರೋ ಮ್ಯಾಚ್ ಬಾಕ್ಸ್ ಇಂದ ಮಾತ್ರ ಅಂಟ್ಸಕ್ ಸಾಧ್ಯ. ಇದು ಜಾದೂನೇ ತಾನೇ? ಜಾದು ಏನೋ ಇದೆ ರಾಮದಾಸ್ ಅಣ್ಣ, ಆದ್ರೆ ನನಗೆ ಖುಷಿ ಏನಂದ್ರೆ ನಮ್ಮ ಊರಿಗೆ ಈ ಚಳಿಯಿಂದ ರಕ್ಷಣೆ ಸಿಕ್ತಲ್ಲ, ಅದ್ ಸಾಕು.
ಆದ್ರೆ ಇದೆಲ್ಲ ನೋಡಿ ಧನ್ಸುಖ್ ಲಾಲ್ಗೆ ತುಂಬಾನೇ ಹೊಟ್ಟೆ ಕಿಚ್ಚು ಬಂತು.
ಆ ಸೂರಜು ನನ್ನ ಬಿಸ್ನೆಸ್ನೆಲ್ಲ ಹಾಳು ಮಾಡ್ಬಿಟ್ಟ. ನಾನು ಎಷ್ಟೊಂದು ಕಂಬಳಿನ ಸಿಟಿಯಿಂದ ಖರೀದಿ ಮಾಡ್ಕೊಂಡು ತಂದಿದ್ನೋ ಅದನ್ನೆಲ್ಲ ಅದೇ ತಂದೂರಲ್ಲಿ ಹಾಕಿ ಸುಡಬೇಕು ಅನ್ಸುತ್ತೆ. ಈ ತಂದೂರಂತೂ ತುಂಬಾ ದೊಡ್ಡ ಸಮಸ್ಯೆ ಆಗಿದೆ. ನಾನೇನಾದ್ರೂ ಒಂದು ಮಾಡ್ಲೇಬೇಕು.
ನಾನ್ ಕೇಳ್ಪಟ್ಟೆ, ಸೂರಜ್ ಹತ್ರ ಇರೋ ಮ್ಯಾಚಸ್ಸಿಂದ ಕೇವಲ ಅದರಿಂದ ಮಾತ್ರ ಒಲೆನ ಹಚ್ಬೋದು ಅಂತ. ನೀನ್ ಆ ಮ್ಯಾಚಸ್ಸನ್ನ ಕಳ್ತನ ಮಾಡು, ಅದನ್ನ ಹಾಳ್ ಮಾಡು. ಆಗ ಊರಿನ ಜನರು ಚಳಿಯಿಂದ ಸತ್ತು ಹೋಗ್ತಾರೆ. ಮತ್ತೆ ಚಳಿಯಿಂದ ತಪ್ಪಿಸ್ಕೊಳ್ಬೇಕಂದ್ರೆ ನಿನ್ನಲ್ಲಿರೋ ಕಂಬಳಿಗಳನ್ನ ಅವ್ರು ಕೊಂಡ್ಕೋಬೇಕು.
ಹೌದು, ಆದ್ರೆ ಏನಂತ ಮಾಡೋದು? ಆ ಮ್ಯಾಚಸ್ನ ನಾವು ಹೇಗಂತ ಕಳ್ತನ ಮಾಡೋದು?
ನೀನ್ ಆ ಮ್ಯಾಚಸ್ಸನ್ನ ಊರಿನ ಜನರಿಗೆ ಗೊತ್ತಿಲ್ದ ಹಾಗೆ ಕಳ್ತನ ಮಾಡು. ಒಂದ್ ಕೆಲ್ಸ ಮಾಡು, ರಾತ್ರಿ ಹೊತ್ತಲ್ಲಿ ಸಂಪತ್ ರಾಮ್ ಅವ್ರ ಮನೆಗೆ ನೀನ್ ಹೋಗು, ಮತ್ತೆ ಅಲ್ಲಿರೋ ಮ್ಯಾಚಸ್ನ ತಗೊಂಡು ಅದನ್ನ ನಾಶ ಮಾಡು. ರಾತ್ರಿ ಹೊತ್ತು ಊರಿನ ಜನರೆಲ್ಲ ಮಲ್ಕೊಂಡಾಗ ಸಂಪತ್ ರಾಮ್ ಮನೆ ಹಿಂದಿನ ಕಿಟಕಿಯಲ್ಲಿ ಏನೋ ಶಬ್ದ ಆಗುತ್ತೆ.
ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು, ಹಾವು ನನ್ನ ಕಚ್ಬಿಡುತ್ತೆ. ಧನ್ಸುಖ್, ನೀನ್ ಇಲ್ಲೇನ್ ಮಾಡ್ತಿದ್ಯಾ? ನೀನು ಕಳ್ಳನ್ ತರ ನಮ್ಮನೆಗೆ ಯಾಕೆ ಬಂದಿದ್ಯಾ? ನಿನ್ನ ಜಾದುವಿನ ತಂದೂರಿನ ಅಂತೂ ಊರ್ನವ್ರಿಗೆ ಒಳ್ಳೇದಾಯ್ತು, ಆದ್ರೆ ನನ್ನ ವ್ಯಾಪಾರ ಹಾಳಾಗೋಯ್ತು. ನನಗೆ ನಷ್ಟ ಆಗ್ತಾ ಇತ್ತು. ಒಂದ್ ವೇಳೆ ಹೀಗೆ ಆಗ್ತಾ ಇದ್ರೆ ನಾನು ದುಡ್ಡನ್ನ ಹೇಗ್ ಮಾಡ್ಲಿ ಹೇಳಿ? ಅದಕ್ಕೆ ನಾನು ನಿಮ್ಮ ತಂದೂರ್ನ ಮ್ಯಾಚಸ್ ಅನ್ನ ಹಾಳು ಮಾಡಕ್ಕೆ ಅಂತ ಇಲ್ಲಿಗೆ ಬಂದಿದ್ದು. ಆದ್ರೆ ನಾನದನ್ನ ಮುಟ್ತಿದ್ದ ಹಾಗೆ ಅದೊಂದು ಹಾವಾಗಿ ಬದಲಾಗೋಯ್ತು. ಈಗ ನೋಡಿ, ನೆಲದ ಮೇಲೆ ಬೀಳ್ತಿದ್ದ ಹಾಗೆ ಮತ್ತೆ ಮ್ಯಾಚಸ್ ಆಗೋಯ್ತು. ನನ್ನ ಕ್ಷಮಿಸ್ಬಿಡಿ, ನಾನಿಂಥ ತಪ್ಪನ್ನ ಯಾವತ್ತೂ ಮಾಡಲ್ಲ.
ಎದುರುಗಡೆ ಇರೋ ದೃಶ್ಯನ ನೋಡಿ ಧನ್ಸುಖ್ ಲಾಲ್ ಯೋಚನೆ ಏನಂತ ಸೂರಜ್ ಮತ್ತೆ ಸಂಪತ್ಗೆ ಗೊತ್ತಾಗುತ್ತೆ.
ಮನುಷ್ಯ ದುರಾಸೆಯಿಂದ ಯಾವ ರೀತಿ ಕುರುಡನಾಗ್ತಾನೆ ಅಂದ್ರೆ ಅದಿವತ್ತು ನಿನಗೆ ಅರ್ಥ ಆಗಿರ್ಬೇಕು ಅನ್ಸುತ್ತೆ. ನೀನು ಕೂಡ ಇದೇ ತೇಜ್ಪುರ್ ಊರಿನ ಸದಸ್ಯ ತಾನೆ? ಊರಿನ ಸುಖ ದುಃಖದಲ್ಲಿ ನೀನು ಸಹಾಯ ಮಾಡ್ಬೇಕು ತಾನೆ? ಬದ್ಲಿಗೆ ದುರಾಸೆಯಿಂದ ಕುರುಡನಾಗ್ಬಾರ್ದು. ನನಗೆ ನಾನು ಮಾಡಿದಂಥ ತಪ್ಪಿನ ಅರಿವಾಗಿದೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
Koo Koo TV.